ಇವತ್ತು ವಿಶೇಷವಾದಂತಹ ದಿವಸ, ಅಪ್ಪುನ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ. ಇವತ್ತು Appu ಸಿನಿಮಾ ರಿಲೀಸ್ ಆದ್ರೆ Ashwini ಮೇಡಮ್ ಅವರ ಹುಟ್ಟುಹಬ್ಬವು ಕೂಡ ಇವತ್ತು. Ashwini ಮೇಡಮ್ ಅವರ ಹುಟ್ಟುಹಬ್ಬ ಮಾರ್ಚ್ ಹದಿನಾಲ್ಕನೇ ತಾರೀಕು ಅಂದ್ರೆ ಇವತ್ತೇನೆ. ಸೊ ಹೀಗಾಗಿ ಸಂಭ್ರಮಾಚರಣೆ ಅಂತಾನೆ ಹೇಳ್ಬೋದು. ಕೇಕ್ ಅನ್ನು ಕೂಡ ಕಟ್ ಮಾಡಿದ್ದಾರೆ. Appu ಇಲ್ಲದೆ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೋಬೇಕು ಸ್ವಲ್ಪ ಕಷ್ಟ. ಮಕ್ಕಳ ಜೊತೆ ಕೂಡ ಆಚರಣೆ ಮಾಡ್ಕೊಂಡಿದ್ದಾರೆ. ಆಮೇಲೆ ಅಭಿಮಾನಿಗಳು ಹೂಗುಚ್ಛ ಎಲ್ಲವನ್ನೂ ಕೂಡ ತಂದಿದ್ದಾರೆ. ಮತ್ತೆ ಕೇಕ್ ಅನ್ನು ಕೂಡ ತಂದು ಕಟ್ ಮಾಡಿಸಿದ್ರೆ Ashwini ಮೇಡಮ್ಗೆ ಖುಷಿಯು ಖುಷಿ. ಅಭಿಮಾನಿಗಳ ಜೊತೆ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಂಡಿದ್ದಾರೆ. ಇವತ್ತು Appu ಅವರ ಸಿನಿಮಾವನ್ನು ಕೂಡ ನೋಡಕ್ಕೆ ಹೋಗ್ತಾ ಇದ್ದಾರೆ ಥಿಯೇಟರ್ಗೆ. ಕಂಪ್ಲೀಟ್ ಆಗಿ ಅಭಿಮಾನಿಗಳ ಜೊತೆಗೂ ಸಿನಿಮಾ ನೋಡಿದ್ರೆ ಕಂಪ್ಲೀಟ್ ಡಾಕ್ಟರ್ ರಾಜ್ಕುಮಾರ್ ಕುಟುಂಬ ಎಲ್ಲರೂ ಕೂಡ ಸಿನಿಮಾ ನೋಡಿದ್ರೆ ಅಭಿಮಾನಿಗಳು ತುಂಬಾ ಸಂಭ್ರಮಿಸುತ್ತಿದ್ದಾರೆ. ಈ ಒಂದು ಸಂಭ್ರಮಾಚರಣೆಯ ಜೊತೆಗೆ Ashwini ಮೇಡಮ್ ಅವರ ಒಂದು ಹುಟ್ಟುಹಬ್ಬವನ್ನು ಕೂಡ ಆಚರಣೆ ಮಾಡ್ಕೊಂಡಿದ್ದಾರೆ. ಮಕ್ಕಳಿಗೂ ಕೂಡ ಬಹಳಷ್ಟು ಖುಷಿ ಇದೆ. ತಪ್ಪದೆ ಎಲ್ಲರೂ ಕೂಡ Ashwini ಮೇಡಮ್ ಅವರಿಗೆ ಶುಭಾಶಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಯಾಕೆಂದ್ರೆ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು Ashwini ಮೇಡಮ್. Ashwini ಮೇಡಮ್ ಇದೇ ರೀತಿ ಯಾವಾಗಲೂ ಕೂಡ ಖುಷಿಯಾಗಿರ್ಬೇಕು. ಒಳ್ಳೊಳ್ಳೆ ಕೆಲಸಗಳು, ಒಳ್ಳೊಳ್ಳೆ ಸಹಾಯ ಆಗುವಂತ ಕೆಲಸಗಳನ್ನ ಮಾಡ್ಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನ ನೀಡ್ಲಿ ಅಂತ ಪ್ರತಿಯೊಬ್ಬರು ಕೂಡ ವಿಶ್ ಮಾಡ್ತಿದ್ದಾರೆ. ನಿಮ್ಗೂ ಕೂಡ ಇಷ್ಟನ Ashwini ಮೇಡಮ್ ಅವರು ತಪ್ಪದೆ ಕಮೆಂಟ್ ಮಾಡಿ ಎಲ್ಲ ಕಡೆ ಅಪ್ಡೇಟ್ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.